ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ನಿಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದೆ ಬರೋಕ್ಕೆ ನಮಗೆ ದುಂಬಾಲು ಬಿದ್ದಿದ್ದಾರೆ.
ಅವ್ರಿಗೆ ಆಪ್ರೇಷನ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ. ಆಪ್ರೇಷನ್ ಅಂದ್ರೆ ಏನು? ಏನಯ್ಯ ಆಪರೇಷನ್ ಅಂದರೆ?
ನಿಮ್ಮ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ಸು, ಶೆಟ್ಟರ್ ಸೇರಿಸ್ಕೊಳ್ಳಿ.
ಸೇರ್ಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಆಪ್ರೇಷನ್ ಅಂದರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಹದಿನಾಲ್ಕು.
ಅವರು ಜನಗಳು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ.
ಹಾಂ
ದುಡ್ಡು ಕೊಟ್ಟು ಕೊಂಡ್ಕೊಂಡು
yes yes channel to audio.
Majority ಮಾಡ್ಕೊಳ್ಳೋದು. ಹಿಂದಿನೂ ಎರಡು ಸಾರಿ ಹಾಗೇನೆ ಮಾಡಿರೋದು.
Sir camera on ಮಾಡಿ ಸರ್, ಕ್ಯಾಮ್ರಾ ಆನ್ ಮಾಡಿ.
Yediyurappa ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ ಎರಡು ಸಾವಿರದ ಎಂಟರಿಂದ ಇದೇ ಥರ ಮಾಡ್ಕೊ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳೋಕೆ ಸಿಕ್ಕಿದ್ರೆ
ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ನಿಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದೆ ಬರೋಕ್ಕೆ ನಮಗೆ ದುಂಬಾಲು ಬಿದ್ದಿದ್ದಾರೆ.
ಅವ್ರಿಗೆ ಆಪ್ರೇಷನ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ. ಆಪ್ರೇಷನ್ ಅಂದ್ರೆ ಏನು? ಏನಯ್ಯ ಆಪರೇಷನ್ ಅಂದರೆ?
ನಿಮ್ಮ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ಸು, ಶೆಟ್ಟರ್ ಸೇರಿಸ್ಕೊಳ್ಳಿ.
ಸೇರ್ಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಆಪ್ರೇಷನ್ ಅಂದರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಹದಿನಾಲ್ಕು.
ಅವರು ಜನಗಳು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ.
ಹಾಂ
ದುಡ್ಡು ಕೊಟ್ಟು ಕೊಂಡ್ಕೊಂಡು
yes yes channel to audio.
Majority ಮಾಡ್ಕೊಳ್ಳೋದು. ಹಿಂದಿನೂ ಎರಡು ಸಾರಿ ಹಾಗೇನೆ ಮಾಡಿರೋದು.
Sir camera on ಮಾಡಿ ಸರ್, ಕ್ಯಾಮ್ರಾ ಆನ್ ಮಾಡಿ.
Yediyurappa ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ ಎರಡು ಸಾವಿರದ ಎಂಟರಿಂದ ಇದೇ ಥರ ಮಾಡ್ಕೊ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳೋಕೆ ಸಿಕ್ಕಿದ್ರೆ.